ಇನ್ನು darshan ಅಂತ ಬಂದಾಗ ಈಗ ಅವರ ಅಭಿಮಾನಿಗಳು ಏನು ಎಲ್ಲಿ ಕೊಲೆನೇ ಆಗಲಿಲ್ವಾ, ಕೊಲೆನೇ ಮಾಡಿಲ್ವಾ, ಏನು ಅಷ್ಟೊಂದು ಮೀಡಿಯಾದವ್ರು ಅಷ್ಟೊಂದು darshan ಅವ್ರನ್ನ ತೋರಿಸ್ತೀರಾ, TRP ನಿಮಗೆ ಆ ರೀತಿ ಈ ರೀತಿ ಅಂತ ಹೇಳಿ ಮೀಡಿಯಾದವ್ರಿಗೂ ಕೂಡ ಧಮಕಿ ಹಾಕುವಂಥ ಪ್ರಸಂಗಗಳು ನಡೆದು ಹೋಗಿದೆ. ವರದಿಗಾರರಿಗೂ ಧಮಕಿ ಹಾಕುವಂಥ ಪ್ರಸಂಗಗಳು ನಡೆದು ಹೋಗಿದ್ದಾವೆ. ಕೆಲವರು ಒಂದಿಷ್ಟು ಜನ ಅರೆಸ್ಟ್ ಆದರೂ ಅವ್ರಿಗೂ ಕೂಡ ಪಾಠ ಕಲಿಸಿ ಪೊಲೀಸರು ಹೊರಗೆ ಕಳಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ನೋಡಿದಾಗ ಈಗ ಅಭಿಮಾನಿಗಳು ಅಟ್ಲೀಸ್ಟ್ ಸ್ವಲ್ಪ ಶಾಂತವಾಗಿದ್ದರೆ ಸೂಕ್ತ ಅಂತ ಅನಿಸುತ್ತಾ ನಿಮಗೆ ಅಂತ ಹೇಳಿ?
ಆ ಬಿಗಿನಿಂಗಲ್ಲೇ ಸ್ವಲ್ಪ ಅಭಿಮಾನಿಗಳು ರೊಚ್ಚಿಗೆದ್ದಿದ್ರು ನಿಜ ಅಂತ, ಇಲ್ಲ ಅಂತಲ್ಲ. ಬಟ್ ಇತ್ತೀಚೆಗೆ ಅವ್ರಿಗೂ ಮನವರಿಕೆ ಆಗಿದೆ ಹಾಗೂ ಸ್ವಲ್ಪ ಅವರು ಸೈಲೆಂಟ್ ಆಗಿದ್ದಾರೆ. ನಿಮಗೊಂದು ಎಕ್ಸಾಂಪಲ್ ಹೇಳಬೇಕಾದ್ರೆ ನನಗೆ ಒಂದು ಬಂದಿದೆ ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ. ಲೋಕಸಭೆ ಎಲೆಕ್ಷನ್ ಟೈಮಿನಲ್ಲಿ ಯಾರೋ ಒಬ್ಬ ರಾಜಕೀಯ ನಾಯಕರ ಬಗ್ಗೆ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ಕಲಾವಿದರನ್ನ ಕೀಳಾಗಿ ಭಾವಿಸಿದ್ದಾರೆ, ಅವಮಾನ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಆವಾಗ ಕೊಟ್ಟಿದ್ದು ಮೇ 4ನೇ ತಾರೀಕು. ಇದು ಜೂನ್ 15ನೇ ತಾರೀಕು darshan ಅವ್ರನ್ನ ಅರೆಸ್ಟ್ ಮಾಡಿದ ಮೇಲೆ ಯಾವುದೋ ಒಂದು ಈಡೆನ್ ಅನ್ನೋ ಒಂದು ಡಿಜಿಟಲ್ ಚಾನಲ್ ಅವರು ನನ್ನ ಫೋಟೋ ಮತ್ತು ನನ್ನ ಜೊತೆಲಿದ್ದವ್ರ ಫೋಟೋನ ಹಾಕಿ ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅದನ್ನು ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ. ಅದನ್ನು darshan ಅಭಿಮಾನಿಗಳು ಏನು ಅಂದ್ಕೊಂಡಿದ್ದಾರೆ, darshan ಅವ್ರನ್ನ darshan ಅವಮಾನ ಮಾಡಿದ್ದಾರೆ ಅಂತ darshan ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಮ್ಮ ಮೇಲೆಲ್ಲ ಇಲ್ಲ ಸಲ್ಲದ ನೆಗೆಟಿವ್ ಕಾಮೆಂಟ್ಸ್ ಎಲ್ಲ ಮಾಡಿದರು. ಆಮೇಲೆ ಅವ್ರಿಗೆ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ, ಇಲ್ಲ ಅಂತಲ್ಲ. ಈ ಥರದ್ದು ತಿರುಚಿ ವೀಡಿಯೋಗಳನ್ನ ಮಾಡುವಂಥದ್ದು ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಅಭಿಮಾನಿಗಳು ಮೊದಲೇ ಈಗ ಮಾಬ್ ಬಂದಾಗ ಪರಿಸ್ಥಿತಿ ಹೆಂಗಿರುತ್ತೋ ಗೊತ್ತಿಲ್ಲ, ಒಬ್ಬೊಬ್ಬರು ಒಬ್ಬೊಬ್ಬರ ಪರಿಸ್ಥಿತಿ ಇರ್ತದೆ. ಸೊ ಆ ಮಾಬಲ್ಲಿ ಯಾರು ಮಾಡಿದಾರೋ ಯಾರು ಹೊಡಿತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ಪಬ್ಲಿಕಲ್ಲಿ ಹೋಗ್ತಾ ಇರ್ತೀವಿ, ಉಂಟು ಹೋಗ್ತಾ ಇರ್ತೀವಿ. ಈ ಥರದ ತಪ್ಪು ಸಂದೇಶಗಳನ್ನ ಮಾಡಿ ಅನವಶ್ಯಕವಾಗಿ ನಮಗೆ ತೊಂದರೆ ಕೊಡೋದು ಬೇಡ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಅವರ ಇನ್ನು TRP ವಿಷಯ ಬಂದಾಗ ಯಾವುದೋ ಒಂದು ವಿಷಯದಿಂದ TRP ಏನು ರೈಸ್ ಆಗಲ್ಲ, ಯಾವುದೋ ಒಂದು ವಿಷಯ ಬರುತ್ತೆ ಅಂತ ನೀವೇನು ಚಾನಲ್ ಮಾಡಿರಲ್ಲ, ಅದು ಕೆಲವೊಂದು ಇರ್ಬೋದು. ಬಟ್ ನಾನು ಹೇಳೋದು ಈ ಅಭಿಮಾನಿಗಳು ಯಾರೇ ಆಗಲಿ ತಮ್ಮ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬೇಕು ಮತ್ತು ಯಾವ ರೀತಿಯ ಪಬ್ಲಿಕ್ಗೆ ಹಾನಿಯಾಗದ ರೀತಿಯಲ್ಲಿ ನಮ್ಮ ಒಂದು ಸಂಬಂಧನ ಬೆಳೆಸ್ಕೊಂಡು ಹೋಗಬೇಕು ಅಂತ ನನ್ನ ಒಂದು ಅಭಿಪ್ರಾಯ madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.